ಆದಷ್ಟು ಬೇಗನೆ ಯತ್ನಾಳ್ಗೆ ಸಿಹಿ ಸುದ್ದಿ ಬರುತ್ತೆ. ರಮೇಶ್ ಜಾರಕಿಹೊಳಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಬಿಜೆಪಿ ಪಕ್ಷದಿಂದ ಆದಷ್ಟು ಬೇಗನೆ ಸಿಹಿ ಸುದ್ದಿ ಬರುತ್ತೆ, ಆದಷ್ಟು ಬೇಗನೆ ಒಂದು ಸ್ಥಾನಮಾನ ಸಿಗುತ್ತೆ ಅಂತ ಮಾಜಿ ಜಲಸಂಪನ್ಮೂಲ ಸಚಿವ ರಮೇಶ್ ಜಾರಕಿಹೊಳಿ ಹೇಳಿದರು. ಅವರು ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಮಾತನಾಡುವಾಗ ಬಿಜೆಪಿಯಿಂದ ಉಚ್ಚಾಟನೆ ಹೊಂದಿರುವ ಯತ್ನಾಳ್ ಅವರಿಗೆ ಮತ್ತೆ ಬಿಜೆಪಿಗೆ ಪಕ್ಷದಿಂದ ಸಂತೋಷ ಸುದ್ದಿ ನೀಡುತ್ತೆ. ಶಾಸಕ ಯತ್ನಾಳ್ ರವರು ಕೂಡ ಮಾತಿನ ಮೇಲೆ ಹಿಡಿತ ಇಟ್ಕೋಬೇಕು ಅಂತ ಹೇಳಿ ಹಿರಿಯ ಶಾಸಕ ಯತ್ನಾಳ್ ಅವರಿಗೆ ಮಾಧ್ಯಮದ ಮುಖಾಂತರ ಮನವಿ ಸಲ್ಲಿಸಿದ್ರು.
ಯತ್ನಾಳ್ ಉಚ್ಚಾಟನೆ ಎಲ್ಲಿವರೆಗೆ ಬಂತು ಸರ್?
ಸರ್, ಅದ್ರ ಬಗ್ಗೆ ಸೈಲೆಂಟ್ ಆದ್ರೆ
ಯತ್ನಾಳ್ ಉಚ್ಚಾಟನೆ
ಸರ್, ಯತ್ನಾಳ್ ಜೊತೆಗೆ
ನಾಯಕರು.
ನೀವು ಅವ್ರ ಜೊತೆ ಇದ್ದೀರಿ ನೀವು.
ನಿಮ್ಮ ನಿಮ್ಮ ಬೆಂಬಲಿಗರನ್ನ ಇಬ್ಬರನ್ನು ಉಚ್ಚಾಟನೆ ಮಾಡಿದ್ದಾರೆ ಸರ್. ಅದ್ರ ಬಗ್ಗೆ.
ನಮ್ಮ ಬೆಂಬಲಿಗೆ ಯಾರು? ಇಡೀ ಪಾರ್ಟಿ ನಮ್ಮ ಬೆಂಬಲಿಗೆ ಅದ. ಹಂಗೆ ಸಂಬಂಧ ಇಲ್ಲ. ಯತ್ನಾಳ್ ಅವರು ಉಚ್ಚಾಟನೆ ಆಗಿರ್ಬೋದು. ಕಾರಣವಾಗಿ ನಾವು ಈಗ ಕೆಲವು ಅದನ್ನು ಹೈಕಮಾಂಡ್ ಮಾತಾಡಿದ್ವಿ, ಮಾಧ್ಯಮದ ಹೇಳೋದಿಲ್ಲ. ಆದ್ರೆ ಶೀಘ್ರದಲ್ಲೇ ಒಳ್ಳೆಯದಾಯಕ ಸ ಒಂದು ಉದಾಹರಣೆ ಮೆಸೇಜ್ ಬರ್ತೈತೆ ಅಂತ ಒಂದು ಆಶಾಭಾವನೆ ಇದೆ. ಅವ್ರಿಗೂ ಮನವಿ ಮಾಡ್ಕೋತ ಯತ್ನಾಳ್ ಅವ್ರಿಗೆ ಹೆಚ್ಚಿಗೆ ಮಾತಾಡದೆ ಸ್ವಲ್ಪ ಗಂಭೀರವಾಗಿರಬೇಕು. ಮತ್ತು ಅವ್ರಿಗೆ ಆದಷ್ಟು ಶೀಘ್ರದಲ್ಲಿ ಭಾರತೀಯ ಜನತಾ ಪಕ್ಷ ಸ್ಥಾನಮಾನ ಸಿಗ್ತೈತೆ ಅಂತ ಈ ಸಂದರ್ಭ
ಸರ್, ಈ ತಿಂಗಳಲ್ಲಿ ಬರ್ಬೋದಾ ಸರ್?
ನಮ್ಗೆ ಹೇಳ ರಾಷ್ಟ್ರೀಯ ಪಕ್ಷದ ತಿಂಗಳಾಗ್ಬೋದು, ಒಂದು ವರ್ಷ ಆಗ್ಬೋದು.
ಅಥಣಿ ಕಾಂಗ್ರೆಸ್ನಲ್ಲಿ ಒಳಜಗಳ ಮತ್ತು ಪಂಗಡಗಳಾಗಿವೆ.
ಅಂತ ಅವ್ರ ಪಕ್ಷ ಆಂತರಿಕ ಸಮಸ್ಯೆ ಚರ್ಚೆ ನಾವು ಚರ್ಚೆ ನಮ್ಮ ಪಕ್ಷಕ್ಕೆ ಕೇಳಿ ಹೇಳ್ತೇನೆ ನಾನು.
ಸರ್, ಈಗ ಕೆಲವೊಂದಿಷ್ಟು ಬಿಜೆಪಿ ನಾಯಕರನ್ನ ಈಗ ಉಚ್ಚಾಟನೆ ಮಾಡ್ತಾ ಇದಾರೆ, ಏನ್ ಸರ್?
ಏನ್ ಸರ್, ಪದೇ ರಾಜ್ಯದಲ್ಲಿ ಬಿಜೆಪಿ ನಾಯಕರ
ಇಲ್ಲ, ಆ ನೋಡಿ ನೋಡಿ ಪಕ್ಷದ ಪಕ್ಷಕ್ಕೆ ನಾನು ದೊಡ್ಡವಲ್ಲ. ಪಕ್ಷದ ತೀರ್ಮಾನ ಯಾವ ತಲೆ ಬಾಗಬೇಕು. ನಮ್ದು ಏನ ಆಗು ಹೋಗೋ ಬಗ್ಗೆ ನಾವು ಮಾತಾಡೋ ಇತಿಮಿತಿಯಲ್ಲಿ ಮಾತಾಡಬೇಕು. ನಾನೇ ಇರ್ಬೋದು, ಯತ್ನಾಳ್ ಇರ್ಬೋದು, ಯಾರೋ ಏನು ಕುಮಾರ್ ಬಂಗಾರಪ್ಪ ಇರ್ಬೋದು, ಪಕ್ಷದ ಚ ಶಿಸ್ತಿನಲ್ಲಿ ಮಾತಾಡೋದು ಒಳ್ಳೆಯದು. ನಾವು ಪಕ್ಷದ ದಾರಿ ಬಿಟ್ಟು ಹೋಗ್ಬಾರ್ದು. ಯಾರೇ ಏನೇ ಇರಲಿ, ನಮ್ದು ವಯ ಎಷ್ಟೇ ಬ ನಮ್ಮ ನಮ್ಮಲ್ಲಿ ಅಪಸ್ವರ ಇದ್ರೂ ಸಹಿತ ನಾವು ಪಕ್ಷ ವೇದಿಕೆ ಮಾತಾಡಬೇಕು. ಕೆಲವೊಂದು ವಿಷಯ ಬ ಬಹಿರಂಗ ಮಾತಾಡಿದಾಗ ಸ್ವಲ್ಪ ದಾರಿ ತಪ್ಪಿದಾಗ ನಾವು ವಿಚಾರ ಮಾತಾಡಬೇಕು. ಮತ್ತು ಅತಿ ಶೀಘ್ರ ಪಕ್ಷದ ಏನೇ ಆಗಲಿ ಒಳ್ಳೆ ತೀರ್ಮಾನ ಬರ್ತದೆ, ಸಂತೋಷ ಸುದ್ದಿ ಅತಿ ಶೀಘ್ರ ಬರ್ತದೆ. ಪಕ್ಷ ಸಂಘಟನೆ ಮಾಡಿ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಇಪ್ಪತ್ತೆಂಟು ಬರೋ ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ನೂರ ಮೂವತ್ತು ಹೆಚ್ಚು ಸೀಟ್ ಗೆದ್ದಿದೆ.
ಸರ್, ಅಧ್ಯಕ್ಷರ ಮಾತು ಮಾತ್ರ ನಡೀತಾ ಇದೆ ಬಿಜೆಪಿಯಲ್ಲಿ ವಿಚಾರ.
ನನಗೆ ಸಂಬಂಧ ಇಲ್ಲ, ನೀವು ತಿಳ್ಕೊಂಡ್ರಿ ಅವಾಗೇನಿಲ್ಲ, ಅವ್ರೇನಿಲ್ಲ, ಅದೇ ಹೇಳಕ್ ಬರೋಕ್ಕೆ ಎಲ್ಲಿ ನಮ್ಮ ಚರ್ಚೆ ಮಾಡಿ ಮಾಡಿದೆವು. ನಮಗೂ ಏನು ಹೈಕಮಾಂಡು ಪಕ್ಷದ ಹೈಕಮಾಂಡ್ ನಮಗೇನು ಕಿಮ್ಮತ್ತು ಕೊಟ್ಟಿದ್ದಾರೆ, ನಮಗೂ ಚೆನ್ನಾಗಿದೆ, ಒಳ್ಳೆಯ.
ಅಧ್ಯಕ್ಷ ಸ್ಥಾನ ಬದಲಾವಣೆ ಕೇಳಿ ಬರ್ತಾ ಇದೆ ಸರ್, ಸೋಮಣ್ಣ ಅವರು ಕೊಡ್ತಾರೆ.
ಇಲ್ಲ, ನಮ್ಗೆ ನಮ್ಗೆ ಗೊತ್ತಿಲ್ಲ. ಈಗ ನಮ್ಮ ಪಕ್ಷದ ಚ ಹೈಕಮಾಂಡ್ ತಿಳಿಸಿದ್ರು, ನಮ್ಗೆ ಏನು ಅನಿಸಿಕೆ ಹೇಳಿದ್ವಿ, ಅವರ ಅಂತಿಮ ತೀರ್ಮಾನ ಅವ್ರು ತಗೋತಾರೆ. ಅದನ್ನ ಏನು ತಗೋತಾರೋ ಸ್ವಾಗತ ಅದು.
ಸರ್, ಇನ್ನೂ ಸಹ ನಾಯಕರನ್ನ ಉಚ್ಚಾಟನೆ ಮಾಡ್ತಾ ಇದ್ದಾರೆ ಅನ್ನೋ ಒಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇದ್ವು ಸರ್ ರಾಜಕೀಯ ವಲಯದಲ್ಲಿ. ಏನು?
ಮಾಡಿ ಮಾಡಿ ಯಾರು ಬೇಕಾ ಮಾಡ್ಬೋದು. ಅವರು ಕೆ ಅವ್ರ ಕಡೆ ನೋಟಿಸ್ ಕೊಟ್ಟು ನಮ್ಮ ಕಡೆ ಕೊಡ್ತಾರೆ. ಈಗ ಅವ್ರು ನೋಟಿಸ್ ಕೊಡೋಕೆ ಬಾಯಿ ಮುಚ್ಕೊಂಡು ಕೂತ್ರು ಅವರು, ಅದಕ್ಕೆ ಅವ್ರು ಓದ್ತಾರೆ. ಮತ್ತು ಅವ್ರದ್ದು ಹಾದಿ ದಾರಿ ತಪ್ಪರೆ ಅವ್ರಿಗೂ ಹೈಕಮಾಂಡ್ ನಿರ್ಣಯ, ಅವ್ರಿಗೂ ಸೂಕ್ತವಾದ ನಿರ್ಣಯ ತಗೋತಾರೆ.